ನಮಸ್ಕಾರ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಹಿಸ್ಸೆ ಅಥವಾ ವಿಭಾಗಕ್ಕೆ ಅಥವಾ ವಾಟ್ನಿಗೆ ಹಾಕ್ತಕ್ಕಂಥ ದಾವಾಗಳಲ್ಲಿ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳೇನು ಅನ್ನೋದ್ರ ಬಗ್ಗೆ ಮಾತಾಡೋಕೆ ಹೊರಟಿದ್ದೇನೆ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ, ಆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನೀವು ನಿಮ್ಮ ಅವಿಭಕ್ತ ಹಿಂದೂ ಕುಟುಂಬದ ಪಿತ್ರಾರ್ಜಿತ ಆಸ್ತಿಯನ್ನು ಪಡೆಯೋದಕ್ಕೆ, ಗೊತ್ತಾಯ್ತಾ, ಅಥವಾ ಸ್ವಾಯತ್ತನೂ ಇರ್ಬೋದು, ಕೊಡದೋದ್ರೆ ಏನು ಮಾಡಬೇಕಾಗತ್ತೆ? ನೀವು ಪಾರ್ಟಿಷನ್ಗೆ ಅಥವಾ ವಿಭಾಗಕ್ಕೆ, ವಾಟ್ನಿಗೆ, ಹಿಸ್ಸೆಗೆ ದಾವ ಹಾಕಬೇಕಾಗತ್ತೆ. ಹೌದಾ? ದಾವ ಹಾಕ್ತೀರಾ. ಅದ್ರಾಗ ಯಾರ್ಯಾರಿದ್ದಾರೆ ನಿಮ್ಮ ಕುಟುಂಬದಲ್ಲಿ, ಯಾರ್ಯಾರಿಗೆ ಹಕ್ಕಿದೆ, ಯಾರ್ಯಾರಿಗೆ ಭಾಗ ಬರಬೇಕು ಅಂತಿರುತ್ತೆ ಕಾನೂನು ಪ್ರಕಾರ, ಅದನ್ನು ನೋಡಿ ನೀವು ಅವರನ್ನು ಪ್ರತಿವಾದಿಗಳನ್ನ ಮಾಡಿ ದಾವ ಹಾಕ್ತೀರಾ ಸಂಬಂಧಪಟ್ಟ ಕೋರ್ಟ್ನಲ್ಲಿ, ಜ್ಯೂರಿಸ್ಡಿಕ್ಷನ್ ಇರ್ತಕ್ಕಂಥ ಕೋರ್ಟಲ್ಲಿ. ಆಗ ನೀವು ವಹಿಸಬೇಕಾದ ಮುನ್ನೆಚ್ಚರಿಕೆ ಬಗ್ಗೆ ನಾನು ಮಾತಾಡೋಕೆ ಕೂತಿದ್ದೀನಿ. ಈಗ ದಾವ ಹಾಕ್ಬಿಡ್ತೀರಾ, ದಾವಾದಲ್ಲಿ ನನಗೆ ಶೇರ್ ಬರಬೇಕು ಅಂತ ಕೇಳ್ತೀರಾ, ಆಯಿತಾ? ಆಯಿತು. ಆಗ ದಾವ ಹಾಕಬೇಕಾದ್ರೆ ನೀವು ಯೋಚನೆ ಬೇಕು ಮಾಡಬೇಕಾದ ಒಂದು ಎರಡು ಮೂರು ವಿಷಯ ಇದೆ. ಯಾವಾಗ ದಾವ ಹಾಕೋದಕ್ಕೆ ವ್ಯಾಜ್ಯ ಕಾರಣ ಪ್ರಾರಂಭ ಆಗುತ್ತೆ, ಅವತ್ತಿಂದ ಹನ್ನೆರಡು ವರ್ಷಗಳ ಒಳಗೆ ದಾವ ಹಾಕಬೇಕು ಅಂತ ಲಿಮಿಟೇಷನ್ ಆ್ಯಕ್ಟ್ ಹೇಳುತ್ತೆ, ಆಯಿತಾ? ಆದರೆ ನೀವು ಗಾಬರಿ ಆಗಬೇಕಾದ್ದಿಲ್ಲ. ಇದನ್ನು ನೀವು ಈ ಥರ ಅರ್ಥೈಸ್ಕೋಬೋದು. ನಾನು ಯಾವತ್ತು ನನ್ನ ಕುಟುಂಬದ ಸದಸ್ಯರನ್ನು ನನ್ನ ಹಿಸ್ಸೆ ಕೊಟ್ರಪ್ಪ, ನನ್ನ ಭಾಗ ಕೊಡಿ ಅಂತ ಕೇಳ್ತೀನೋ, ಡಿಮ್ಯಾಂಡ್ ಮಾಡ್ತೀನೋ, ಅವತ್ತಿಂದ ಹನ್ನೆರಡು ವರ್ಷ ಅಂತ. ಅದಕ್ಕೇನು ದಾಖಲೆ ಏನು ಬೇಕಾಗಿಲ್ಲ. ನೀವು ಬಾಯಲ್ಲಿ ಹೇಳಿದ್ರಿ ಅಂತ ಹೇಳಿಬಿಟ್ರೆ ಆಯ್ತು, ಕೋರ್ಟಲ್ಲಿ ಬಂದು ಇಂಥ ತಾರೀಕಲ್ಲಿ ಡಿಮ್ಯಾಂಡ್ ಮಾಡಿದೆ, ಅವ್ರು ಯಾರು ಕೊಡಲಿಲ್ಲ, ಆದ್ದರಿಂದ ಕೋರ್ಟಿನ ಮುಂದೆ ಬನ್ನಿ, ನನಗಿಷ್ಟು ಇಷ್ಟು ಭಾಗದ ಆಸ್ತಿಯನ್ನು ನಂಗೆ ಕೊಡಿಸಿ, ನನಗೆ ನನಗೆ ಕಾನೂನು ಪ್ರಕಾರ ಇಷ್ಟು ಭಾಗ ಬರಬೇಕು ಅಂತ ಹೇಳಿದ್ರೆ ಆಯಿತು, ಆಯಿತಾ, ಜಡ್ಜ್ಮೆಂಟ್ ಆಗುತ್ತೆ. ಮತ್ತು ಎರಡನೇದಾಗಿ, ಈ ದಾವಾ ಹಾಕಬೇಕಾದ್ರೆ ಕೆಲವು ನೀವು ಇಂಟ್ರಿಮ್ ಆರ್ಡರ್ಸ್ ತಗೋಬೇಕಾಗತ್ತೆ. ಏನು ಮಧ್ಯಂತರ ಆಜ್ಞೆಗಳನ್ನು ತಗೋಬೇಕಾಗತ್ತೆ. ಇಂಟರ್ಲೊಕೇಟರಿ ಅಪ್ಲಿಕೇಶನ್ ಅಂದರೆ ಮಧ್ಯಂತರ ಅರ್ಜಿಗಳನ್ನು ಹಾಕಬೇಕಾಗತ್ತೆ. ಮೊಟ್ಟ ಮೊದಲೇ ನೀವು ಮಾಡಬೇಕಾಗತ್ತೆ order thirty nine rule one and two ಒಂದು ಅಪ್ಲಿಕೇಶನ್ ಹಾಕಿ ಯಾವ ಆಸ್ತಿಯ ಕುರಿತು ನೀವು ದಾವಾ ಹಾಕಿದಿರೋ ಆ ಆಸ್ತಿಗಳನ್ನು ಪ್ರತಿವಾದಿಗಳು ಯಾರು ಮಾರ್ಕ್ ಮಾರದಿರುವ ಹಾಗೆ, ಹಸ್ತಾಂತರ ಮಾಡದಿರುವ ಹಾಗೆ ಒಂದು ಇಂಜಂಕ್ಷನ್ ತೊಗೋಬೇಕಾಗತ್ತೆ, ತಾತ್ಕಾಲಿಕ ತಡೆಯಾಜ್ಞೆ. ಮತ್ತು ಇನ್ನೊಂದು ತೊಗೋಬೇಕಾಗತ್ತೆ, ಏನಂದರೆ ಅವರು ಅದನ್ನು ಅಡಮಾನ ಮಾಡಿ ಸಾಲ ತಗೊಂಡ್ಬಿಡ್ಬೋದು. ಆದ್ದರಿಂದ ಅಡಮಾನ ಮಾಡಿ ಸಾಲ ತಗೊಳ್ತಕ್ಕಂಥದ್ದು ಮತ್ತು ಯಾವುದೇ ರೀತಿಯ ಋಣಭಾರವನ್ನು ಕ್ರಿಯೇಟ್ ಮಾಡಬಾರ್ದು, ಎನ್ಕಂಬ್ರೆನ್ಸ್ ಕ್ರಿಯೇಟ್ ಮಾಡಬಾರ್ದು ಅಥವಾ ಚಾರ್ಜ್ ಕ್ರಿಯೇಟ್ ಮಾಡಬಾರ್ದು ಅಂತ ಹೇಳ್ತಿದ್ದಕ್ಕೆ ಅದನ್ನು ಇಂಜೆಕ್ಷನ್ ತೊಗೋಬೇಕಾಗುತ್ತೆ. ಯಾಕಂದರೆ ನಾ ಯಾಕೆ ಹೇಳ್ತೀನಿ ತೊಗೋಬೇಕು ಅಂದರೆ, ನೀವು ಈಗ ದಾವಾ ಆಸ್ತಿ ಏನಿದೆ ಅದನ್ನು ಸಬ್ಜೆಕ್ಟ್ ಮ್ಯಾಟ್ರ್ ಅಂತ ಕರೆಯೋಣ. ಸಬ್ಜೆಕ್ಟ್ ಮ್ಯಾಟ್ರ್ ವಸ್ತು ವಿಷಯ ಅದು, ಗೊತ್ತಾಯ್ತಾ? ಆ ವಸ್ತು ವಿಷಯ ನೀವು ದಾವಾ ಹಾಕಿದಾಗಿಂದ ಆ ಒಂದು ನಿಮ್ಮ ಕುಟುಂಬದ ಸದಸ್ಯರ ಸದಸ್ಯರ ಮಧ್ಯೆ ಹಂಚಿಕೆ ಆಗೋ ತನಕ ಹಾಗೇ ಇರಬೇಕು, ಯಥಾಸ್ಥಿತಿ ಕಾಪಾಡ್ಕೋಬೇಕು. ಯಾರೋ ಮೂರನೇವ್ರಿಗೆ ಮಾರ್ಬಿಡೋದು ಅಥವಾ ಇನ್ಯಾರಿಗೋ ಸಾಲ ಮಾಡಿ ತೊಗೊಂಬಿಡೋದು, ಋಣಭಾರ ಕ್ರಿಯೇಟ್ ಮಾಡಿಬಿಡೋದು ಇದೆಲ್ಲ ಆಗಬಾರ್ದು. ಹಾಗೆ ಯಥಾವತ್ತಿಗೆ ಹಾಗೆ ಇರಬೇಕು. ಇದು ವಿಭಾಗ ಆಗಬೇಕಾದ್ರೆ, ಲಾಸ್ಟಿಗೆ ಫೈನಲ್ ಡಿಕ್ರಿ ಆಗಬೇಕಾದ್ರೆ ಕೋರ್ಟಿಗೆ ಈ ಥರದ್ದು ಯಾವುದೇ ತೊಂದರೆಗಳಾಗಬಾರ್ದು, ಗೊತ್ತಾಯ್ತಾ? ಆಗ ನಿಮ್ಮ ಭಾಗ ನಿಮ್ಗೆ ಹಂಚ್ಕೋಬೇಕು. ನಿಮ್ಮ ಭಾಗ ನಿಮ್ಗೆ ಬಂದಮೇಲೆ ನೀವೇನು ಬೇಕಾದ್ರೂ ಮಾಡ್ಕೋಬೋದು, ಮಾರ್ಬೋದು, ಯಾವುದೇ ಥರ ಚಾರ್ಜು ಕ್ರಿಯೇಟ್ ಮಾಡ್ಬೋದು, ಸಾಲ ತೊಗೋಬೋದು, ಎಲ್ಲ ಇರ್ಬೋದು. ಆದರೆ ಈ ಒಂದು ಪ್ರಕ್ರಿಯೆ ದಾವಾ ಇರಬೇಕಾದ್ರೆ ನೀವು ಆಗಬಾರ್ದು. ಆದ್ದರಿಂದ ಇಂಜೆಕ್ಷನ್ ತೊಗೋಬೇಕಾಗತ್ತೆ. ಇದು ಮೊಟ್ಟ ಮೊದಲ ಮುನ್ನೆಚ್ಚರಿಕೆ ನೀವು ತೊಗೋಬೇಕಾದ್ದು. ಈ ಕೆಲವು ಕುಟುಂಬದ ಆಸ್ತಿಗಳು ಬರೇ ಅಗ್ರಿಕಲ್ಚರ್ ಲ್ಯಾಂಡು ಯಾವುದೋ ಒಂದು ಮನೆ ಆದರೆ ಪರವಾಗಿಲ್ಲ, ಸ್ವಂತ ವಾಸ ಮಾಡ್ತಾ ಇರ್ತಕ್ಕಂಥ, ಬಾಡಿಗೆ ಕೊಟ್ಟಂಥ ಒಂದು ಸಂದರ್ಭ ಇರ್ಬೋದು. ಯಾವುದೋ commercial complex, P G complex, ಅಥವಾ ಯಾವುದೋ ರೈಸ್ ಮಿಲ್ಲು, ಸಿನಿಮಾ ಥಿಯೇಟ್ರು, ಈ ಥರದ್ದೆಲ್ಲ ಆಸ್ತಿಗಳಿರುತ್ತೆ ಕುಟುಂಬದಲ್ಲಿ. ಕೆಲವರು ತುಂಬ ಆಸ್ತಿಗಳಿರುತ್ತೆ, ಗೊತ್ತಾಯ್ತಾ? ಅಲ್ಲಿ ಉತ್ಪಾದನೆ ಇರುತ್ತೆ, ಅಲ್ಲಿ ಅಲ್ಲಿಂದ ಇನ್ಕಮ್ ಬರ್ತಾ ಇರುತ್ತೆ. ಕೃಷಿ ಭೂಮಿ ಏನಿದೆ ಅದರಿಂದ ಬಂದಂಥ ಬರತಕ್ಕಂಥ ರೀತಿಯಲ್ಲಿ ಅಲ್ಲೂ ಕೂಡ ವರಮಾನ ಬರ್ತಾ ಇರುತ್ತೆ. ಅಲ್ಲಿ ಬೇಕಾದ ಜನ ಟೆನೆಂಟ್ಗಳಿರ್ತಾರೆ. ಅವಾಗ ನೀವೇನು ಮಾಡಬೇಕಾಗತ್ತೆ, ಮುಖ್ಯವಾಗಿ ಆ ಟೆನೆಂಟ್ಗಳು ಯಾರಿದ್ದಾರೆ ಅಥವಾ ಆ ರೈಸ್ ಮಿಲ್ಲು, ಸಿನಿಮಾ ಥಿಯೇಟ್ರು ಅಥವಾ ಇನ್ಯಾವುದೋ ಒಂದು ಸಂಸ್ಥೆ ಅಲ್ಲಿ ಯಾರು ನಡೆಸ್ತಾ, ಯಾರಿಗೆ ಕೊಟ್ಟಿದ್ದೀರ ನಡೆಸಿ ಅಂಥೇಳಿ ಒಂದು ಅಗ್ರಿಮೆಂಟ್ ಪ ಮೂಲಕ ಕೊಟ್ಟಿರ್ಬೋದು, ಮೆಮೊ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮೂಲಕ ಕೊಟ್ಟಿರ್ಬೋದು. ಅವ್ರನ್ನೆಲ್ಲ ಪಾರ್ಟಿ ಮಾಡಬೇಕಾಗುತ್ತೆ. ಯಾಕಂದರೆ ಯಾವ ಆಸ್ತಿಯ ವಿರುದ್ಧ ನೀವು ಒಂದು ಆಜ್ಞೆಯನ್ನು ತೊಗೊಳಕ್ಕೆ ಹೊರಟಿದ್ದೀರಾ ಅಥವಾ ಯಾವ ಆಸ್ತಿಯನ್ನು ನೀವು ವಿಭಾಗ ಮಾಡಿಕೊಡಿ ಅಂತ ಕೇಳ್ತಾಯಿದ್ರು, ಅಲ್ಲಿ ಯಾರಾದರೂ ಸ್ವಾಧೀನದಲ್ಲಿದ್ದರೆ ಯಾವುದೇ ಕೆಪಾಸಿಟಿಯಲ್ಲಿರಲಿ ಅವರು, ಅವ್ರನ್ನೆಲ್ಲ ಕೋರ್ಟಿನ ಮುಂದೆ ಪಾರ್ಟಿ ಕೋರ್ಟಲ್ಲಿ ಪಾರ್ಟಿ ಮಾಡಬೇಕಾಗತ್ತೆ ಈ ಕೇಸಲ್ಲಿ. ಇಲ್ಲದೆ ಹೋದರೆ ನಿಮಗೆ ಕಷ್ಟ ಆಗುತ್ತೆ. ಅದು non joinder of necessary and proper parties ಅಂತ ಆಗ್ಬಿಡುತ್ತೆ. ಅವಶ್ಯಕ ಇರ್ತಕ್ಕಂಥ ವ್ಯಕ್ತಿಗಳನ್ನು ಪಾರ್ಟಿ ಮಾಡಲಿಲ್ಲ ಅವರು ಅನ್ನುವಂಥ ದೂರು ಕಾನೂನಿನ ಲ್ಯಾಕುನ ನಿಮಗೆ ಕಾಡಬಾರ್ದು ಕೊನೆಗೆ. ಆದ್ದರಿಂದ ಎಲ್ಲರನ್ನೂ ಪಾರ್ಟಿ ಮಾಡಬೇಕಾಗತ್ತೆ ಪಾರ್ಟಿ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ವಿಷಯ, ಇಲ್ಲಿ ವರಮಾನ ಬರುತ್ತೆ ಅಂತ ಹೇಳಿದೆ ನಿಮಗೆ, ಹೌದಾ? ಈಗ ಸಿನಿಮಾ ಥಿಯೇಟರ್ ಇದ್ರೆ ಬರುತ್ತೆ, ರೈಸ್ ಮಿಲ್ ಇದ್ದರೆ ಬರುತ್ತೆ, ಯಾವುದೋ ಬಿಸ್ನೆಸ್ ಕನ್ಸರ್ನ್ ಇರುತ್ತೆ, ಯಾವುದೋ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಇರ್ಬೋದು, ಗೊತ್ತಾಯ್ತಾ? ಆ ವರಮಾನ ಏನು ಬರ್ತಾ ಇದೆ ನಿಮ್ಮಲ್ಲಿ ವಿಭಾಗ ಆಗದೇ ಇರೋದ್ರಿಂದ ಅದೆಲ್ಲ ಒಟ್ಟು ಕುಟುಂಬದ ಆಸ್ತಿ. ಅಲ್ಲಿ ಬರ್ತಕ್ಕಂಥ ವರಮಾನ ಒಟ್ಟು ಕುಟುಂಬದ ವರಮಾನ ಜ್ಞಾಪಕ ಇರಲಿ ನಿಮಗೆ. ಆದ್ದರಿಂದ ಅದು ಯಾವುದೇ ರೀತಿಯಲ್ಲಿ ಸೋರಿಕೆ ಆಗಬಾರ್ದು. ಯಾರು ಅದನ್ನು ನೋಡ್ಕೊಳ್ತಾ ಇದ್ದಾರೆ ಅವ್ರು ನಿಮಗೆ ತಪ್ಪು ಲೆಕ್ಕ ಕೊಟ್ಟು ನಾಳೆ ಅವ್ರು ಲಾಭ ಪಡಿಬಾರ್ದು. ಆದ್ದರಿಂದ ನೀವು ಅವರಿಗೆ ಕೋರ್ಟಿನ ಮುಂದೆ ಆ ಒಂದು ಬರ್ತಕ್ಕಂಥ ವರಮಾನದ ಲೆಕ್ಕಾಚಾರ ಕೊಟ್ಟು ನಮ್ಮ ಭಾಗವನ್ನು ಕೋರ್ಟಿನ ಮುಂದೆ ಡಿಪಾಸಿಟ್ ಮಾಡಿ ಅಂತ ಕೇಳ್ಕೋಬೇಕಾಗತ್ತೆ. ಆ ಬಾಡಿಗೆ ಲೀಸ್ ಡೀಡ್, ಅವ್ರು ಲೀಸ್ ಡೀಡ್ ಪ್ರೊಡ್ಯೂಸ್ ಮಾಡಿ ಅಂತ ಹೇಳಬೇಕಾಗುತ್ತೆ ಬಾಡಿಗೆಗಿದ್ದವ್ರನ್ನ, ಗೊತ್ತಾಯ್ತಾ? ಎಷ್ಟು ಕೊಡ್ತಾ ಇದ್ದೀರಾ ಅಂಥೇಳಿ ಅದನ್ನು ಕೋರ್ಟಿನ ಮುಂದೆ ನೀವು ಡಿಪಾಸಿಟ್ ಮಾಡಿ ಅಂತ ಕೇಳಬೇಕಾಗತ್ತೆ. ಯಾಕಂದರೆ ಅದನ್ನು ಬೇಕಾದ್ರೆ ಕೋರ್ಟ್ ಪರ್ಮಿಷನ್ ಕೊಟ್ಟರೆ ನೀವು ಕೇಸ್ ನಡೀತಿರ್ಬೇಕಾದ್ರೆ ತೊಗೋಬೋದು, ಅಥವಾ ಕೋರ್ಟ್ ಪರ್ಮಿಷನ್ ಕೊಡದೇ ಹೋದರೆ ದಾವದಲ್ಲಿ ಡಿಕ್ರಿ ಆದ ತಕ್ಷಣ ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಯಾ ಸಮ ಭಾಗ ಭಾಗ ಬರಲೇಬೇಕಲ್ಲ, ಅವರೆಲ್ರಿಗೂ ತಾವು ಡಿಪಾಸಿಟ್ ಆದದ್ದು ಬ್ಯಾಂಕಲ್ಲೇ, ಕೋರ್ಟಲ್ಲಿ ಡಿಪಾಸಿಟ್ ಆದರೆ ಅವರು ಬ್ಯಾಂಕಲ್ಲೇ ಇಡ್ತಾರೆ, ಅಲ್ಲಿ ಇಂಟ್ರೆಸ್ಟ್ ಕೂಡ ಅಕ್ರೂ ಆಗಿರುತ್ತೆ. ಆ ಬಡ್ಡಿ ಸಮೇತ ನೀವು ಅಕ್ರೂ ಡಿಪಾಸಿಟ್ ಆದಂಥ ಹಣವನ್ನು ವಾಪಸ್ ಪಡೆಯಬಹುದಾಗಿರುತ್ತೆ. ಇದು ಒಂದು ರೀತಿ. ಮತ್ತು ಕೃಷಿ ಭೂಮಿ ಇರುತ್ತಪ್ಪ, ಅದಕ್ಕೆ ನೀವು ಒಂದು ಅಂದಾಜು ಮಾಡಬೇಕಾಗತ್ತೆ, ಇಷ್ಟು ವರಮಾನ ಬರುತ್ತೆ ವರ್ಷಕ್ಕೆ, ಇಷ್ಟು ಬೆಳೆ ಬೆಳೀತಾರೆ ಅಂಥೇಳಿ, ಗೊತ್ತಾಯ್ತಾ? ಒಳೆ ಬೆಳೀತಾರೆ. ಅದು ನೀವು ಇನ್ನು ಐ ನಾಲ್ಕು ಐದು ಹತ್ತು ಹನ್ನೆರಡು ವರ್ಷ ಆಗುತ್ತಪ್ಪ ಕೆಲವು ದಾವಗಳು. ಈ ಸುಪ್ರೀಂ ಕೋರ್ಟ್ ತನಕ ಹೋಗೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಆವಾಗ ಯಾರು ನೋಡ್ಕೊಳ್ತಾ ಇರ್ತಾರೋ ವರಮಾನವನ್ನು ಅವರೇ ತಗೊಳ್ತಾರಲ್ಲ, ಅವರೇ ತಿಂತಾ ಇರ್ತಾರಲ್ಲ, ಯಾಕಂದ್ರೆ ಒಟ್ಟು ಕುಟುಂಬದ ಆಸ್ತಿ ಅದು. ಆದ್ದರಿಂದ ಅಲ್ಲೂ ಕೂಡ ಒಂದು ಕ್ಯಾಲ್ಕುಲೇಷನ್ ಮಾಡಿ ಕೋರ್ಟಿಗೆ ಹಾಕಿ ಇಷ್ಟು ವರಮಾನ ಬರುತ್ತೆ ಅಂಥೇಳಿ, ಆ ವರಮಾನದಲ್ಲಿ ಖರ್ಚೆಲ್ಲ ತೆಗೆದು ಎಷ್ಟು ಬರುತ್ತೆ ಅಂಥೇಳಿ ಅಷ್ಟು ಭಾಗವನ್ನು ಕೋರ್ಟಿಗೆ ಡಿಪಾಸಿಟ್ ಮಾಡಿ ಅಂತ ಕೇಳ್ಕೊಬೇಕಾಗತ್ತೆ. ಅಲ್ಲೂ ಕೂಡ ಭಾಳ ಇಂಪಾರ್ಟೆಂಟು. ಯಾಕಂದರೆ ವರಮಾನ ಬರ್ತಾ ಇರುತ್ತಲ್ಲ, ಈಗ ಒಟ್ಟು ಕುಟುಂಬದ ಆಸ್ತಿ ಅಂತ ಹಾಕಿದ್ಮೇಲೆ ಬರ್ತಕ್ಕಂಥ ವರಮಾನ ಎಲ್ರಿಗೂ ಸೇರಿದ್ದು. ಈ ಒಂದು ತತ್ವನ ನಾವು ಜ್ಞಾಪಕ ಇಟ್ಕೋಬೇಕು. ಇದು ಸ್ಥಿರ ಆಸ್ತಿಗೆ ಸಂಬಂಧಪಟ್ಟಂತೆ ಏನು ಕ್ರಮ ತಗೋಬೇಕು ಅಂತ. ಆದರೆ ಚರ ಆಸ್ತಿ ಇರುತ್ತೆ ಕೆಲವು, ಗೊತ್ತಾಯ್ತಾ? ಅದನ್ನು ನೀವು ಹೇಳಿದ್ದನ್ನು ಅವ್ರು ಒಪ್ಪದೇ ಇರ್ಬೋದು ಪ್ರತಿವಾದಿಗಳು. ನೀವು ಒಂದು ಟ್ರ್ಯಾಕ್ಟರ್ ಇದೆ ಅಂತೀರಾ, ಟಿಲ್ಲರ್ ಇದೆ ಅಂತೀರಾ, ಈ ಜೊತೆ ಎತ್ತಿದೆ ಅಂತೀರಾ, ಹೌದಾ? ಮತ್ತು ದವಸ ಧಾನ್ಯ ಎಷ್ಟಿದೆ ಅಂತೀರಾ, ಚಿನ್ನ ಬೆಳ್ಳಿ ಆಸ್ತಿ, ಮತ್ತೇನಾರಪ್ಪ ಮೂವಬಲ್ಸು, ಈಗ ಮನೆಯಲ್ಲಿ ಪಾತ್ರೆ ಪಡಗ, ದೊಡ್ಡ ದೊಡ್ಡದು ಹಂಡೆ, ದೊಡ್ಡ ದೊಡ್ಡ ಪಾತ್ರೆ, ಕೊಳಗ, ಈ ಥರದ್ದೆಲ್ಲ ಇರುತ್ತೆ. ಅದೆಲ್ಲ ಪಾರ್ಟಿಷನ್ ಮಾಡ್ಕೋಬೋದು, ಬೇಕಾದರೆ ಮಾಡ್ಕೋಬೋದು. ಆವಾಗ ಅದು ಇದೆ ಅಂಥೇಳಿ ಮನೆಯಲ್ಲಿ ಇದೆ ಅಂತ ಗೊತ್ತಾಗೋದು ಹೇಗೆ? ನೀವು ಏನು ಮಾಡ್ಬೋದು, ಒಬ್ಬ ಕೋರ್ಟಿಂದ ಕಮಿಷನರ್ ಅಪಾಯಿಂಟ್ ಮಾಡಿ ದಾವಾ ಹಾಕಿದ ತಕ್ಷಣ ಒಂದು ಇನ್ವೆಂಟ್ರಿ ಮಾ ಈ ಅಲ್ಲಿ ಹೋಗಿ ಆ ಇನ್ವೆಂಟ್ರಿ ಮಾಡ್ಕೊಂಬನ್ನಿ ಅಂತ ಹೇಳ್ಬೋದು. ಟೇಕ್ ಟೇಕಿಂಗ್ ಸ್ಟಾಕ್ ಅಂತಾರೆ. ಅಂದರೆ ಹೋಗ್ಬಿಟ್ಟು ನೋಡಿ ಏನೇನಿದೆ ಅಂತ ಬರ್ಕೊಂಬರೋದು, ಲಿಸ್ಟ್ ಮಾಡ್ಕೊಂಬ, ಅದಕ್ಕೆ ಇನ್ವೆಂಟ್ರಿ ಅಂತ ಕರೀತಾರೆ. ಆ ಇನ್ವೆಂಟ್ರಿ ಮಾಡಿಸ್ಬೋದು ನೀವು. ಅಂದ್ರೆ ಕೋರ್ಟ್ ಕಮಿಷನರು ಅಂದರೆ ಅಡ್ವೊಕೇಟ್ ಒಬ್ಬರನ್ನ ಕಮಿಷನರಾಗಿ ಅಪಾಯಿಂಟ್ ಮಾಡಿ ಕರ್ಕೊಂಡೋಗಿ ಮನೆಯಲ್ಲಿ ಏನೇನಿದೆ ವಸ್ತುಗಳು, ಚರ ಆಸ್ತಿ ವಿಭಾಗ ಆಗ್ತಕ್ಕಂಥದ್ದು ಅಂತೇಳಿ ನಾನು ಹೇಳಿದ್ನಲ್ಲ, ಪಾತ್ರೆ, ದಿನಬಳಕೆ ವಸ್ತುಗಳು, ಮತ್ತು ರಾಸು, ಮತ್ತು ಟ್ರ್ಯಾಕ್ಟ್ರು, ಟಿಲ್ಲರು ಅಥವಾ ವೆಹಿಕಲ್ಲು, ಯಾವುದೇ ವೆಹಿಕಲ್ಗಳು ನೀವು ಅದು ರಿಜಿಸ್ಟ್ರೇಷನ್ ನಂಬರ್ ಕೊಡ್ತೀರಾ, ಆದರೆ ಯಾವುದೋ ಒಂದು ನಿಮ್ಗೆ ಗೊತ್ತಿರುತ್ತಪ್ಪ, ನಂಬರೇ ಇಲ್ಲ, ಗೊತ್ತಿಲ್ಲ ನಿಮಗೆ, ಅದಕ್ಕೆ ಏನು ಮಾಡಬೇಕು? ಅಲ್ಲಿರ್ತಕ್ಕಂಥ ಯಾರು ಬಾಡಿಗೆದಾರರಿದ್ದಾರೆ ಅಥವಾ ಮಾರ್ಟಿಗೇಜ್ ಆಗಿದ್ದರೆ ಬೊಗೆ ಮಾಡ್ಕೊಂಡಾರೆ ಯಾರಿದ್ದಾರೆ ಅವ್ರನ್ನೆಲ್ಲ ಪಾರ್ಟಿ ಮಾಡ್ತೀರಾ. ಕೃಷಿ ಭೂಮಿ ಬರ್ತಕ್ಕಂಥ ವರಮಾನದ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡಿ ಹಾಕ್ತೀರಾ, ಅದು ಡಿಪಾಸಿಟ್ ಮಾಡಿ ಅಂತ ಹೇಳ್ತೀರಾ. ಮತ್ತು ಈ ಬಾಡಿಗೆ ಕೊಟ್ಟಂಥ ಯಾವುದು ಮನೆ ಇರ್ಬೋದು, ಕಾಂಪ್ಲೆಕ್ಸ್ ಇರ್ಬೋದು, ಪಿ ಜಿ ಸೆಂಟರ್ ಇರ್ಬೋದು, ಯಾವುದೇ ಇರ್ಬೋದು, ಅಲ್ಲಿರ್ತಕ್ಕಂಥ ವ ಅಲ್ಲಿ ಬರ್ತಕ್ಕಂಥ ವರಮಾನ ಖರ್ಚನ್ನು ಕಳೆದು ಡಿಪಾಸಿಟ್ ಮಾಡಿ ಅಂತ ಕೇಳ್ಕೊಳ್ತೀರಾ, ಡಿಪಾಸಿಟ್ ಮಾಡಬೇಕಾಗತ್ತೆ. ಈಗ ಮಾಡಲಿಲ್ಲಪ್ಪ ಅಥವಾ ಮಿಸ್ಮ್ಯಾನೇಜ್ಮೆಂಟ್ ಇರುತ್ತೆ, ಮಾಡ್ದೋ ಹೋದರೆ ಕೋರ್ಟ್ ಆರ್ಡರ್ ಮಾಡುತ್ತೆ ಡಿಪಾಸಿಟ್ ಮಾಡಿ ಅಂತ ಹೇಳಿ. ಯಾಕಂದರೆ ಎಷ್ಟು ವರಮಾನ ಬರ್ತಾ ಇದೆ ಅಂತಕ್ಕಂಥದ್ದು ಕೋರ್ಟಿಗೆ ಗೊತ್ತಾಗಬೇಕು, ಯಾಕಂದ್ರೆ ನಾಳೆ ಹಂಚಬೇಕಾಗುತ್ತಲ್ಲ, ಹೌದಾ? ಅವರೊಬ್ಬರೇ ತಿಂತ ಕೂತ್ಕೊಂಡು ಆಮೇಲೆ ಎಷ್ಟೋ ಹತ್ತು ಹದಿನೈದು ವರ್ಷ ಆದಮೇಲೆ ಅಷ್ಟನ್ನು ವಾಪಸ್ ಕೊಡಿದ್ರೆ ಕೊಡೋಕ್ಕಾಗತ್ತೆ ಅವ್ರಿಗೆ? ಅಲ್ಲಿ ಇಲ್ಲ, ಖರ್ಚು ಮಾಡಿಬಿಟ್ಟಿರ್ತಾರೆ, ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ, ಏನೂ ಇಲ್ಲ ಅಂತಾರೆ. ಅಥವಾ ಕೆಲವು ಸಲ ಏನಾಗುತ್ತೆ, ಹತ್ತು ರೂಪಾಯಿ ವರಮಾನ ಬರ್ತಾ ಇರುತ್ತೆ, ಸ್ವಾಮಿ ಎರಡು ರೂಪಾಯಿ ವರಮಾನ ಅಂತಾರೆ. ಇಂಥ ಸಂದರ್ಭ ಲಾಸ್ಟ್ ತೋರಿಸ್ತಾ ಇರ್ತಾರೆ. ಆವಾಗ ನೀವೇನು ಮಾಡ್ಬೋದು, ಕೋರ್ಟ್ನಲ್ಲಿ ಯಾವುದೇ ಆಸ್ತಿ ಇದ್ದರೂ ಕೂಡ ಒಬ್ಬ ರಿಸೀವರ್ನ ಅಪಾಯಿಂಟ್ ಮಾಡಿ ಅಂತ ಹೇಳ್ಬಿಡ್ಬೋದು. ಭಾಳ ಬೆಸ್ಟು. ಎಲ್ಲಿ ನಿಮಗೆ ನೀವು ನಿರೀಕ್ಷೆ ನೀವು ನಿಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ವರಮಾನ ತೋರಿಸ್ದೋ ಹೋದರೆ ಪ್ರತಿವಾದಿ ಒಬ್ಬರು ಯಾರೋ ಒಬ್ಬರು ನೋಡ್ಕೊಳ್ತಾ ಇರ್ತಕ್ಕಂಥವ್ರು ಮ್ಯಾನೇಜ್ಮೆಂಟ್ನ, ಆಗ ಕರೆಕ್ಟ್ ನೀವು ತೋರಿಸ್ದಂಥ ನೀವು ಕ್ಯಾಲ್ಕುಲೇಟ್ ಮಾಡಿ ಹಾಕ್ದಂಥ ವರಮಾನ ಒಪ್ಕೊಂಡ್ರಾಯ್ತು ಅಥವಾ ಅದ್ರ ಹತ್ರಕ್ಕೆ ಬಂದ್ರೆ ಆಯ್ತು. ಅವರು ಇಲ್ಲದೆ ಹೋದ್ರೆ ನೀವೇನು ಮಾಡಬೇಕಾಗತ್ತೆ, ಇವರು ಮೋಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಯಾರಿಗಾದರೂ ಗೊತ್ತಾಗುತ್ತೆ. ಆವಾಗ ಏನು ಮಾಡಬೇಕಾಗತ್ತೆ, ಸರಿಯಾದ ವರಮಾನ ಬರ್ತಕ್ಕಂಥದ್ದು, ಅದು ಅಕೌಂಟ್ ಇಡ್ತಕ್ಕಂಥದ್ದು, ಲೆಕ್ಕಾಚಾರ ಮಾಡ್ತಕ್ಕಂಥದ್ದು, ಅದನ್ನು ಕೋರ್ಟಿನ ಗಮನಕ್ಕೆ ತರ್ಕ ತರ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕಾಗುತ್ತೆ. ಅದಕ್ಕೆ ನೀವು ಆರ್ಡರ್ ಫಾರ್ಟಿ ರೂಲ್ ಒನ್ನಲ್ಲಿ ಸಿ ಪಿ ಸಿನ ಒಂದು ಅಪ್ಲಿಕೇಶನ್ ಹಾಕಿ ರಿಸೀವರ್ ಅಪಾಯಿಂಟ್ ಮಾಡ್ಬಿಡ್ಬೋದು. ಕೋರ್ಟಿಗೆ ಕೇಳಿಕೊಂಡು ಕೋರ್ಟು ರಿಸೀವರ್ ಅಪಾಯಿಂಟ್ ಮಾಡುತ್ತೆ. ಅದು ಡೇ ಟು ಡೇ ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳೋಕ್ಕೆ ಅಲ್ಲಿ ಯಾರ್ಯಾರು ಸಂಬಳ ಕೊಡಬೇಕು ಕೊಡ್ತಾರೆ, ಎಷ್ಟು ಉತ್ಪಾದನೆ ಆಗ್ತಾಯಿದೆ, ಎಷ್ಟು ವರಮಾನ ಬರುತ್ತೆ ಅವ್ರು ಲೆಕ್ಕ ಇಡ್ತಾರೆ, ಗೊತ್ತಾಯ್ತು? ಅದೆಲ್ಲವನ್ನು ಕೋರ್ಟಿಗೆ ತಿಳಿಸ್ತಾರೆ. ಆವಾಗ ನಿಮಗೆ ಮೋಸ ಆಗೋ ಚಾನ್ಸಸ್ ಇರಲ್ಲ. ಎಷ್ಟು ವರಮಾನ ಬರುತ್ತೆ ಅಂತ ಗೊತ್ತಾಗುತ್ತೆ, ಅದರಲ್ಲಿ ನಿಮ್ಮ ಭಾಗ ಏನು ಅಂತ ಗೊತ್ತಾಗುತ್ತೆ, ಖರ್ಚೆಲ್ಲ ಕಳೆದು ಮತ್ತು ಖರ್ಚು ಯಾವ ಬಾಬ್ತು ಯಾವ ಯಾವ ಸಂಬಂಧ ಖರ್ಚುಗಳು ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಯಾಕಂದರೆ management day to day management receiver ನೋಡ್ಕೊಳ್ತಾ ಇರ್ತಾರೆ. ಇದನ್ನು ಕೂಡ ನೀವು ಮಾಡ್ಬೋದು. ಯಾಕಂದರೆ ಯಾವಾಗ ಸರಿ ಹೋಗೋದಿಲ್ಲ, ಪ್ರತಿವಾದಿ ಲಾಸ್ ತೋರಿಸ್ತಾ ಇರ್ತಾರೆ, ಕಮ್ಮಿ ವರಮಾನ ಕಮ್ಮಿ ಇನ್ಕಮ್ ತೋರಿಸ್ತಾ ಇರ್ತಾರೆ ಅಂದಾಗ ಸಹಜವಾಗಿ ನೀವು ಅದರ ಎಷ್ಟು ಸಹಜ ಎಷ್ಟು ಆಗ್ತಾಯಿದೆ ಇನ್ಕಮ್ಮು, ಎಷ್ಟು ಲಾಭ ಎಷ್ಟು ನಷ್ಟ ಆಗ್ತಾಯಿದೆ ಅವ್ರು ತಪ್ಪು ತೋರಿಸಿದ್ರಿಂದ ಅಂಥೇಳಿ ತಿಳ್ಕೊಬೇಕು ಅಂತ ರಿಸೀವರ್ನ ಅಪಾಯಿಂಟ್ ಮಾಡೋದು ಭಾಳ ಅವಶ್ಯಕ ಅಂತ ನನ್ನ ಭಾವನೆ. ಬೇಕಾದಷ್ಟು ಕೇಸ್ಗಳಲ್ಲಿ ಆಗುತ್ತೆ, ಅಪಾಯಿಂಟ್ ಮಾಡ್ತಾರೆ, ಗೊತ್ತಾಯ್ತಾ? ಆದ್ದರಿಂದ ಈ ಒಂದು ನನ್ನ ವಿಡಿಯೋದ ಮೂಲಕ ನಾನು ಹೇಳ್ತಕ್ಕಂಥ ಅಂಶಗಳೇನಿದೆ, ನೀವು ಇಂಜೆಕ್ಷನ್ ತೊಗೊಳ್ತಕ್ಕಂಥದ್ದು ಮಾಡದೇ ಇರೋದಕ್ಕೆ, ಮತ್ತು ಅಡಮಾನ ಮಾಡಿ ಸಾಲ ತೊಗೊಳ್ದೇ ಇರ್ತಕ್ಕಂಥದ್ದು ಮಾಡೋದು, ಮತ್ತು ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೆ, ನಿಮ್ಮ ಆಸ್ತಿಗಳಲ್ಲಿ ಯಾರ್ಯಾರು ಸ್ವಾಧೀನದಲ್ಲಿ ಮತ್ತು ಅನುಭವದಲ್ಲಿದ್ದಾರೆ, ಪೊಸೆಷನ್ಲಿದ್ದಾರೆ, ಯಾವುದೇ ಕೆಪಾಸಿಟಿಲಿರಲಿ ಅವರು, ಅವ್ರು ಬಾಡಿಗೆದಾರರಾಗಿರ್ಬೋದು, ಅಗ್ರಿಮೆಂಟ್ ಹೋಲ್ಡರ್ ಆಗಿರ್ಬೋದು, ಅಥವಾ ಭೋಗ್ಯ ಭೋಗ್ಯದ ಭೋಗ್ಯ ಮಾ ತೊಗೊಂಡು ಅನುಭವಿಸ್ತಾ ಇರ್ಬೋದು ಆಸ್ತಿನ, ಅವರೆಲ್ಲರನ್ನೂ ಕೋರ್ಟಿನಿಂದ ಹಾಕಬೇಕಾಗತ್ತೆ, ಪಾರ್ಟಿ ಮಾಡಬೇಕಾಗತ್ತೆ. ಅವರು ಪಾರ್ಟಿ ಮಾಡೋದ್ರ ಮೂಲಕ ಯಾವ್ದಾರು ಆರ್ಡರ್ ಆದರೆ ಅವ್ರಿಗೂ ಅನ್ವಯ ಆಗುತ್ತೆ. ನಾಳೆ ಅವರು ನಾನು ಪಾರ್ಟಿ ಅಲ್ಲ, ನಂಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ಬಾರ್ದು. ಈ ಅಂಶಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ಪಾರ್ಟಿಷನ್ ದಾವ ಹಾಕ್ತಾ ಅಥವಾ ವಿಭಾಗ ದಾವ ಹಾಕ್ತಾ ಜ್ಞಾಪಕ ಇಟ್ಕೊಂಡು ಹಾಕಿದ್ದೇ ಆದ ಪಕ್ಷದಲ್ಲಿ ನೀವು ಒಂದು ಯಾವ ಆಸ್ತಿಯ ಕುರಿತು ದಾವ ವಿಭಾಗ I mean ವಿಭಾಗ ಆಗಬೇಕು ಅಂತ ಹೇಳ್ತೀರಾ, ಆ ವಿಭಾಗ ಆಗೋ ತನಕ ಆ ಒಂದು ಆಸ್ತಿಯ ಪಾಲನೆ, ಪೋಷಣೆ, ವರಮಾನ ಪಡಿತಕ್ಕಂಥದ್ದು, ಮತ್ತು ಯಾವುದೇ ರೀತಿ ನಷ್ಟ ತಡೀತಕ್ಕಂಥದ್ದು, ಮತ್ತು ಮೂರನೆಯವರ ಪರವಾಗಿ ಯಾವುದೇ ರೀತಿ ಋಣಭಾರವನ್ನು ಕ್ರಿಯೇಟ್ ಮಾಡದೇ ಇರತಕ್ಕಂಥದ್ದು ಇತ್ಯಾದಿಗಳ ಬಗ್ಗೆ ಗಮನ ಹರಿಸ್ಬೋದು. You can take care all those things ಅಂತೀವಲ್ಲ, ಆ ಥರ ಅದನ್ನೆಲ್ಲ ನೀವು ಗಮನ ಹರಿಸ್ಬೋದು, ರಕ್ಷಣೆ ತಗೋಬೋದು. ಇದು ಪ್ರಿಕಾಷನ್ನು, ಇದು ಮುನ್ನೆಚ್ಚರಿಕೆ. ಈ ಮುನ್ನೆಚ್ಚರಿಕೆಗಳನ್ನು ನೀವು ತೆಗೆದುಕೊಂಡ್ರೆ ನಿಮಗೆ ಪಾರ್ಟಿಷನ್ ದಾವದಲ್ಲಿ ನಿಮ್ಮ ನಿಮ್ಮ ಕಾನೂನುಬದ್ಧ ಒಂದು ಷೇರು ಭಾಗ ಬರೋಷ್ಟೊತ್ತಿಗೆ ಯಾವುದೇ ರೀತಿಯ ತೊಂದರೆ ಆಗಿರೋಲ್ಲ, ಮತ್ತು ಎಲ್ಲ ವರಮಾನ ನಿಮಗೆ ಸಿಗುತ್ತೆ, ಮತ್ತು ಆಸ್ತಿ ರಕ್ಷಣೆ ಕೂಡ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.